ಏನು ಚಂದ ಜಾಡ್ಸದ್ರಿ.
ಅಣ್ಣ ಅಣ್ಣ, ನಿನ್ನ ಹೆಸರು ಏನಣ್ಣ?
ಆದರ್ಶ್, ಆದರ್ಶ್.
ಆ?
ಆದರ್ಶ್.
ಮೂತ್ ಕೊಟ್ಲಲ್ಲ, ದನಿ ಗಪ್ಪ ಆತ ಏನ? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ, ಏನು ಗಾಡಿ.
ರೀ.
ರೀ.
ಏನ್ರಿ ಆದರ್ಶ ಅವ್ರೆ?
ಅವ ಏನು ಒಂದ್ ತಿಂಗಳ ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾನಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತಿಯರ?
ಆ
ಎಲ್ಲಿದ್ರಿ? ಕಾಣ್ಸಾಕವಲ್ರಿ.
ಬಾ ಯವ್ವ.
ಅತ್ತಿಯರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ, ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ, ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ ನಡಗಿಸ್ಬಿಡ್ತಿದ್ವಿ ನಾವು.
ಏ.
ಇಬ್ರು ಬೇಕು. ಇಬ್ರು ಬೇಕಣ್ಣ.
ಅಣ್ಣ ಇವ್ರಿಬ್ರು ಬೇಕಾ ಅಣ್ಣ?
ಹಾಣ.
ಅಣ್ಣ ನಿನ್ನ ತೋಳಲ್ಲ ನೀವು ತೊಲೆ ತೊಲೆ.
ಏ, ಇಲ್ಲಿ ನೋಡಿಲ್ಲ. ಏ ಆದರ್ಶ, ಅಂಜಬೇಡ.
ಅನ್ಸಬಾರ ದೋಸ್ತ, ಒಂದು ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ಅಂಜಬೇಡ. ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ್ ಕೈಗೆ ಎಲ್ಲಿ ಸಿಕ್ಕವನಿ ಒಟ್ಟು. ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾಕ, ಪಲ್ವಿಗೆ ಹಾಕ.
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ.
ಈಕಿಗೆ ಎರಡು ಹಾಕಿ, ಈಕಿಗೆ.
ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ. ಏ ಯಾಕ
ಇನ್ನು ನಾಲ್ಕು ಯಾಕಂತ ಕೇಳಿ ಹೇಳ್ತಾ ತಡಿ ಮಾವ.
ಒಂದರಾಗ ಮುಚ್ಚಂಗಿಲ್ಲ.
ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ, ಇದಕ್ಕ ಮಾವು ಬಂದ್ ಹಾಕ.
ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ ಏನ್ ಹೊಟ್ಟೆ ಹಾಕಿದೆವು ಕುರ್ಸಾಲಿ. ಹಾ, ಹಾಕ್ರಿ, ಮುಂದೆ ಹಾಕದ್ ಈಗ ಹಾಕ್ಲಾತಿರಿ ಏನು ಕುಂಡ್ರಿಸಿ.
ಏಸದ ಇವು?
ಇನ್ನ ನಾಲ್ಕದಾವ.
ಓಸು ಹಾಕಿ ಹೋಗ್ಬಿಡು.
ಏಯ್ ಚಲೋ ಆಯ್ತು ನೋಡ್ರಿ.
Thank you. Okay, ಅದ ಆದರ್ಶ ಎಷ್ಟನೇತ ಸಾಲಿ?
ಅಲ್ಲ ಅಲ್ಲ.
ಹಿಡಿ.
ಐದನೇ.
ಎಷ್ಟು ವರ್ಷದಿಂದ?
ಹಿಡ್ಕೊಂಡ್.
5 ವರ್ಷ.
5 ವರ್ಷದಿಂದ. ಐದನೇತಿ?
ಏ, 11.
12 ವರ್ಷದಿಂದ. ಅಲ್ಲಿ ಐದನೇ ತಕ್ಕ ಈ ನಮ್ಮನೆ ಬೌಂಕ್ ಮಾಡತ್ತೀನಿ. ಇನ್ನು ನಾಳೆ SLC ಬಂದ್ರೆ ಏನೂ ಉಳಿಸಲ್ ನೀವು ಊರಾಗ.
ಅಲ್ಲ ಮಮ್ಮ, ಹಗ್ಲೆಲ್ಲ ಬಂಕ್ ಬಂಕ್.
ಅಲ್ಲಿ ಅಣ್ಣನಂತಿ ನಾನು ಒಂದ್ ಚಾನ್ಸರ್ ಕೊಟ್ಟೆ ಅಲ್ಲಿ ನೀ.
ಅವನಿಗ ಸಾಕಾಗಿಲ್ಲ.
ಅಲ್ಲ, ನೀ ಎಟ್ಟ ಬರಿಗಟ್ಟೆ ಅಯ್ಯವ್ವ ಹೋಗಿ.
ಯಾಕ?
ಅಪ್ಪಿ ಲಿಪ್ಟಿಕ್ ಹತ್ತೈತಿ ಮನಿಗೆ ಹೋಗಿ. ಅಯ್ಯೋ ಅಣ್ಣ, ಇದು ಅತ್ತ ಹೊಳ್ಳ. ವಾವ್ ಅಣ್ಣ, ಅತ್ತ ಹೊಳ್ಳ. ಏಯ್ ಬಿಡ, ಎಲ್ಲಿ ಬೇಕಲ್ಲ ಕೈ ಇಡಬೇಡ. TC ಅದ ಕರೆಂಟ್ ಹೊಡೆದ ಗಿಡದಿದ್ದ.
ಅಲ್ಲ, ನಿಮ್ ತಮ್ಮ ಶರ್ಟ್ ಬಿಚ್ಚೋವರೆಗೂ ಸುಮ್ನೆ ಅದ, ನೀನ್ ಪ್ಯಾಂಟ್ ಬಿಚ್ಚಿದ್ರೆ ಏನ್ ಅವ್ನಿಗೆ ಫರ್ಕ್ ಬೀಳೋದು?
ಅವ ಅದನ್ನ ಅನ್ಕೊಂಡಿದ್ದವ ಯಾವ ತಾತ ಬಿಡಿಯವತ್ತಂತಂದ. ಆದ್ರೆ ಏನ್ ಮಾಡೋದು, ನೀ ಶರ್ಟ್ ಆಟ ಕಳದಿ. ಅಣ್ಣ ಕೈ ಹಿಂಗ್ ಮಾಡೋಮೆ. ವಾವ್ ಅಣ್ಣ, ಏನ್ ತಿಂತೀವಿ ಒಟ್ಟಿಗೆ? ಎಗ್ರೆಸ್ ತಿಂದಿಲ್ಲ ಅವ. ಕುಚ್ಚಿ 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 ತತ್ತಿ ತಿಂತೇನ?
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವಿ ಇಲ್ಲಿ ಇಲ್ಲಿ ಕೊಡು.
ಏ ಓ ಓ, ಓ.
ಅವಿ ಇಲ್ಲೇ.
ಏ ಅಕ್ಕ ನೋಡು.
ಏಯ್ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಅಯ್ಯೋ ಇನ್ನೊಂದ್ ತೆಳಗ, ತೆಳಗ, ತೆಳಗ.
ಹೌದು.
ಅಣ್ಣ ದೊಡ್ಡ ಅಕ್ಕಿ ಕೈ ಕೊಡಸ್. ಅಣ್ಣ ಅವ್ರದ್ದು
ಲೇ ಪುಣ್ಯ ಮಾಡಿ ಸುಮ್ಮನೆ ಎಲ್ಲರ ಯಾಕೆ ಕೊಡೋಲ್ರ ಸುಮ್ಮನೆ.
ಪಾಪ ಅಂಜನವ, ನೀ ಮಾಡೋದಕ್ಕೆ ಸಮಾಧಾನ ಮಾಡ್ಕೋ, ಇರ್ಲಿ.
ಏ ದಿನಾ ಕಾರ್ಯ ಕರ್ಕೊಂಡ್ ಅಡ್ಡಾಡ್ತಿ. ಏನ್ ನೋಡ್ತಾಳೆ ಅಕ್ಕ, ಏನ್ ನೋಡ್ತಾಳೆ ಅಕ್ಕ?
ಏ ಮಮ್ಮಿ, ನೀ ತಿಕ್ಕಾಗತ್ತಿಯಲ್ಲ.
ದಿನಾ ಕಾರ್ಯ ಒಂದ್ ದಿನ ಕೊಟ್ರೆ ಈ ಬಾಡಿ ಬಿಡ್ರಿ ಸಾಕು ಬಿಡಬೇ, ಮತ್ ಮನಿಗ್ ಹೋಗಕ್ಕಿಲ್ಲ ಅವ. ಹಾ ಕೊಡು, ಇನ್ನೊಂದ್ ಕೊಟ್ಟು ಬಿಡು ಸಾಕು ಹೊಕ್ಕನ.
ಓ ಓ, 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 ಓ. ಬಿಡಕ್ಕ ಪಾಪ, ಆರಾಮ್ ಗಿರಾಮ್ ತಪ್ಪೇನ ಮತ್ತೆ.
ಏ ಅಣ್ಣ, ನೀ ಯಾಕೆ ಎದ್ ನಿಂತ?
ಅಲ್ಲ, ನಮ್ಮ ನೋಡಿಲ್ಲ ನಾ
ಏಯ್ ಅವ ನೋಡಲಿ, ನೀ ಹಿಂಗ್ ಮಾಡುದ್ಲಿ ಅವ ಎದ್ ನಿಂತಾನ.
ಅಲ್ಲ ನೋಡ್ದಿಲ್ಲ ನಮ್ಮ ಮುತ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನನ್ನ ಕೋಡಿ ನಮ್ಮ ಅವನು ತುತ್ತಿನಕಿನ ನಿನ್ನ ಮುತ್ತಿ ಆ ಲೆಕ್ಕ.
ಏ ಯವ್ವ ತಡಿ.
ನೋಡಿ ನಡ್ಗಾಕತ್ತ ನೋಡ, ಆಗ್ಲೇ ನೋಡಲ್ಗ.
ಏ ತಂಗಿ.
ಅವ ಯಾಕೆ ನಡ್ಕಕತ್ತಾನ ಹೇಳ?
ಯಾಕ?
ಹಾ
ಹಿಂದ ಹಿಂದ ಗುಂಡ್ಕಲ್ ನಿಂತೈತಿ.
ಹಾ
ಎಲ್ಲಿ ನನ್ನ ಮ್ಯಾಗ ಉಳ್ಳುತ್ತನ ಹೆದರಿಕಿ ನಿಂತಾನ ಅವ.
ದೋಸ್ತ, ಒಟ್ಟ ಅಂದ್ಬೇಡ, ಎಲ್ಲಿ ಮ್ಯಾಲ ಉಳಿದ್ರು ಒಂದ್ ಕಡೆ ಪಾಸ್ ಹಾಕಿ.
ಅಪ್ಪಿ ನಾನ್
ಅವ ಯಾ ನಿಂತ ನೋಡವ, ಅವ್ನ್ ನಿಂತಿರ್ ಸ್ಟೈಲ್ ನೋಡ್ರಿ ನೀವು.
ಹೆಂಗ ನಿಂತ ನೋಡು. ನೋಡ್ರಿ, ಅಂಜಕ್
ಅಪ್ಪಿ ನಾನ್ ಅದೇನ್ ಅಂಜ್ಕೋಬೇಡ ಅಪ್ಪಿ.
ಮತ್ ನೀ ಅಂದ್ರೆ ಇವ್ ಎರಡು ಸಾಲ ಮತ್ ನೀ ಫ್ರೀ ಏನ?
ಹೋಗ್ಬೇಡ.
ಇಲ್ಲ ಇಲ್ಲ.
ಆ ಯವ್ವ, ಬರೀ ತಮ್ಮ ಅವಂದೇ ಹೇಳ್ತಾನ.
ಹಾ ಹಾ.
ಏನ್ ಮಾಡಬಾರ್ದು ಮಾಡ್ಯಾಳ ನಿಮ್ಮವ್ವ?
ನಮ್ಮ ತುತ್ತು ಮಾಡಿ ಉಣಿಸಿ ದೊಡ್ಡವನ್ ಮಾಡ್ಯಾಳ.
ಏಯ್,
ನಮಗೂ ಮಾಡ್ಯಾಳ, ನಮಗೂ ನಮ್ಮವ.
ನಿಮ್ಮವ್ವ ತುತ್ತು ಮಾಡಿ ಉಣಿಸ್ಯಾಳ. ನನ್ನ ಮಗಳು,
ನಿನ್ನ ಮಗಳಿಗೆ ನೀನು,
ಏಯ್ ಏಯ್, ನನ್ನ ಮಗಳು ಬಂದಲ್ಲ ಹಿಂಗಾಗಿ.
ಏ
ನಿನ್ನ ಮಗಳು ಬರೀ ಹಾಲಲ್ಲಿ
ಆ ಏ ಯಾಲಕ್ಕಿ ಯಾಲಕ್ಕಿ.
ಏಲಕ್ಕಿ. ಹೇ ಹೇಲಾಕಿ ಅಂತ ನೋಡ ಅಣ್ಣ.
ಹಾ, ಹಾಕ್ಯವ್ವ ಹಾಕ.
ಅಪ್ಪೋ.
ಅವಿ ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ.
ಯವ್ವ ತಂಗಿ,
ಬಂಗಾರ ಅಂತ ತಮ್ಮನ ಕೊಟ್ಟಿಲ್ಲ ಅದಕ್ಕೆ.
ನಿನಗ ತಕ್ಕ ವರ ನೋಡಿ ನೀ ಊರಾಗ ಕರೆಕ್ಟ್ ನಿನಗ ಸೈಜಿಗೆ ತಕ್ಕದ್ದ ಐತದ.
ಎಲ್ಲಿ ಅದಾನ್ರಿ?
ಎಲ್ಲಿ ಅವನವ?
ಹಾ,
ಎಲ್ಲದಾನ?
ತಡೆ ಅಲ್ಲಿ ತಡೆ, ಇಲ್ಲೇ ಇಲ್ಲೇ ಇಲ್ಲ ಮರೆ.
ಮಕ್ಕೊಂಡನ ಏನ್ ಎತ್ತರದಾನ?
ಎಲ್ಲದಾನ?
ಎಲ್ಲಿ ಅವನ ಏನ? ಏ ಅಣ್ಣ, ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ರೊಕ್ಕ ದಾನ ಮಾಡ ಬಾ.
ಈ ಕ್ಯಾಮ್ರಾಮ್ಯಾನ್ ಮಗಳು ಕೂತ ನೋಡಲ್ಲ.
ಹಾ ಹಾ ನೋಡ್ರಿ ಹೆಂಗದ ಅಪ್ಪ.
ಮನಗಂಡ ಐತ್ ನೋ ಆಳ. ಏ ಅಣ್ಣ, ನೀ ಯಾಕ ಏ ಅಣ್ಣ ಅಟ್ಯಾಕ್ ಹೆದರತ್ತೀವ ಅಣ್ಣ ನೀ?
ಆತ ಸುಚ್ಚಪ್ಪ.
ಆಫರ್ ಐತ್ ನಿನಗ, ಜಿಯೋ ತೊಂದ್ರೆ 2 ತಿಂಗಳು ರಿಚಾರ್ಜ್ ಫ್ರೀ.
ಹಾ ಹಾ.
ನಮ್ಮ ಮಮ್ಮಿ ನೋಡಿದ್ರ ಏ ಒಲ್ಲಣ.
ಏರ್ಟೆಲ್ ತಗೊಂಡ್ರೆ 1 ತಿಂಗಳು ಫ್ರೀ.
ಏಯ್.
ಐಡಿಯಾ ತಗೊಂಡ್ರೆ ಆದರ್ಶಿಗೆ ಲೈಫ್ ಲಾಂಗ್ ಫ್ರೀ. ಇದು ಡೊಕೊಮೊ, ಇದೇನು ರಿಚಾರ್ಜ್ಗೆ ಬಂದಿಲ್ಲ.
ಹಾ ಹಾ. ಅಲ್ಲ ಯವ್ವ.
ಇಷ್ಟೊತ್ತನ ಅಲ್ಲ, ಇಷ್ಟೊತ್ತನ ಅವ್ರ ಮೂವರ್ ಮ್ಯಾಗ ಕಣ್ಣಿಟ್ಟಿದೀವ, ನನ್ ಮ್ಯಾಗ ಬಿತ್ತ ನಿನ್ ಕಣ್ಣು.
ಬಾ ಬಾ. ನಿನ್ ಶರ್ಟ್ ಎಲ್ಲಿಗೈತು?
ಹಾ.
ನಿನ್ ಶರ್ಟ್ ಅಂಗಿ ಅಂಗಿ ಎಲ್ಲೈತಿ ನಿಂದು ಶರ್ಟ್?
ಮಾಡ್ತೇನೆ ಮಾಡ್ತೇನೆ, ಸ್ವಲ್ಪ ಮಾತಾಡಿದ್ದು ನೋಡ್ದೈತಿ.
ಇಲ್ಲ ಅಲ್ಲ, ಅದನ್ನ ತಗೊಂಡ್ ಹೋಗ್ಬೇಡ್ರಿ.
ಹಾ.
ಅವಿ ಆ ಶರ್ಟ್ ನೀನ್ ನೆನ್ಪಿಗೆ ಇಟ್ಕೋ.
ತಂಗಿ ಮಾತಾಡ ತಮ್ಮ.
ಹಾ.
ಕಳೆದ ಕಳೆದ್ರಿ ಇವ್ಯಾಡ್ ಯಾಕಿಟ್ರಿ, ಇವ್ಯಾಡ್ ಕಳೆದ ಜಾಡಸ್ರಿ ಎದನವ.
ಬಿಡ್ರಿ ಅಣ್ಣ, ಕಣ್ ಬಿಡ್ಬೇಡ್ರಿ ಪಾಪ.
ಹಾ.
ಹಾಕೋಪ.
ದೋಸ್ತ.
ಹಂಗ ಡೈಲಿ ಜಿಮ್ಮಿಗೆ ಹೋಗೋಣಪ್ಪ.
ಹಾ, ಇದು ಜಿಮ್ ಮಾಡಿದ ಬೌಡಿನೇ ಅದೇವ.
ಆ ಜಿಮ್ ಬಾಡಿ ಐತಿ ಇದು.
ನೋಡ್ರಿ ಹೆಂಗದಾನ ಶಿವ. ಏನು ನಿನ್ನ ಕಟಿಂಗ, ಏನು ನಿನ್ನ ತಲಿ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಕಲೆ ಅಂದ್ರೆ ಹೆಂಗಂತ ಕೇಳಿದ್ರ, ಜೀವನದೊಳಗೆ ಬರುವಂತ ಈ ಕಡೆ ಹೇಳಿ ದೋಸ್ತ, ಈ ಕಡೆ. ಕಷ್ಟನೂ ಸುಖ ಅಲ್ಲ, ಶಾಶ್ವತ ಅಲ್ಲ. ಹಂಗ ನಗುನು ಶಾಶ್ವತ ಅಲ್ಲ, ಅಳುನು ಶಾಶ್ವತ ಅಲ್ಲ, ಎಲ್ಲವೂ ಕೂಡ ಸಮಾನವಾಗಿರ್ತಕ್ಕಂಥದ್ದು. ಹಂಗ ಈ ನಮ್ಮ ತಂಡದಲ್ಲಿ ಒಂದು ಜಲಕ ನಗು, ಒಂದು ಜಲಕ ಹಾಡ, ಎಲ್ಲವನ್ನ ಮಾಡ್ಕೊಂತ ಮಾಡ್ಕೊಂತ ಮುಂದುವರ್ಸೋಣ.
ಹಲೋ.
ದಯವಿಟ್ಟು ಅವಿ ದಮ, ಕಂಪನಿಯವ್ರು 1,000 ರೂಪಾಯಿ ಕೊಟ್ರ ನಮ್ ತಂಡಕ್ಕ. ಏನ್ ಕಂಪನಿಯವರು ನಮ್ ತಂಡಕ್ಕೆ 1,000 ರೂಪಾಯಿ ಕೊಟ್ರ ಅಂತ ಕೇಳಿದ್ರ, ಅದೇ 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 ನಜೀರಣ್ಣ ಖಾನಾಪುರವರು ಅಗಳೆ ಮಾಡಿರ್ತಕ್ಕಂಥ ಜಲಕ ರಾಜ ರಾಜ ಮೈಲಾರಿನ ಮಳೆ ಕೂತು ಹೊಯ್ಕೋಬೇಕು, ಅವ ಆನಂದ ಪಡಬೇಕು ಅಂತ ಜಲಕನ್ನ ಇನ್ನೊಂದು ಸಲ 1,001 ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ. ಬಹಳ ಅದ್ಭುತವಾಗಿರ್ತಕ್ಕಂಥ ಜಲಕ ಬಾ.
ಕಮಿಟಿಯರ್ 2000 ಕೊಡೋಲ್ರಕ್ಕ, ಆಕೆ ಒಬ್ಬಕ್ಕೆ ಕುಣಿಬೇಕು.
ಏಯ್!
ಹೌದು, ನಾ ಈಗ ಯಾರನ್ನ ಕರ್ಕೊಂಡ್ ಕುಣಿಯಂಗಿಲ್ಲ.
ಕಮಿಟಿಯವರು.
2000 ಕೊಡೋಲ್ರಕ್ಕ, ಆಕೆ ಒಬ್ಬಕ್ಕೆ ಇಲ್ಲ ಕಮಿಟಿಯರ್ ಅವ್ರನ್ನ ಕುಂದ್ರಿಸಿ ಕುಣಿ.
ಯಾಕೆ ಹೊಟ್ಟೆ ಕಿಚ್ಚ? ಯಾಕೆ ಹೊಟ್ಟೆ ಕಿಚ್ಚ ನಿನಗ?
ಹಾ ಹಾ ಹಾ, ಯವ್ವ ಬಾ ಇಲ್ಲಿ.
ಅಲ್ಲ ತಡೀಲಿ, ಕಮಿಟಿ ಅವ್ರು ಒಬ್ಬಾಕಿ ಕುಣಿಲಿ ಅಂತಂದ್ರ ಮತ್ತ
ಅವಿ ಹಿಂಗ್ ಮಾಡ್ಬೇಡ, ಓಸು ಬರಿಗಟ್ ಕೂತಾವ.
ಎಲ್ಲಿಲ್ಲ.
ಹಾ ಹಾ ಹಾ. ಸುಮ್ಮಿರ್ರ.
ಅಲ್ಲಿ ನಮ್ ರಾಜ ಅದ.
ಏಯ್ ಏಯ್ ಹೋಗಲೇ, ಮನೆಗ್ ಹೋಗು.
ರಾಜ. ಬಾರೋ, ಏ ಇವನು ಹಟ್ಟು ಬಾರೋ.
ಅವ ನೋಡಲೆ,
ಬಾರೋ.
ಬಾ.
ಸರಿ.
ನೀವ್ ಇನ್ನೊಂದ್ಸರ ಅನ್ನೋತ್ಲೆ ಕುಂತಾವ ಎದ್ದು ಬಂದ ನಾವ್.
ಏ ಯಪ್ಪ ದೋಸ್ತ, ಸುಮ್ಮಿರ್ರು, ಅವಾಗ ಕೊಡ್ಬಾರ್ದು.
ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ರಾಜ ರಾಜ ಡ್ಯಾನ್ಸ್ ಹೊಡ್ರಿ.
ಹಾ ಹಾ.
ಈ ಸರ ಪಲ್ವಿ ಕುಂದ್ರಿಸಿ ಹೊಡ್ರಿ.
ನಮ್ಮ ತಂಡದ ಒಂದು ಗೀತೆಯನ್ನ ಕೇಳಿ ಮತ್ತೊಂದು ಸಲ ರಾಜ ರಾಜ ಅನ್ನುವಂತ ಗೀತೆ. ಬಾರಪ್ಪ ಜಾಕಿ ಚಾನ್, ಮ್ಯಾಲ ಬರ್ತೀಯನ? ಹಾ. ಓಕೆ, ದಯವಿಟ್ಟು.